ಬಿಟ್ಬಿಡಿ, ಬಿಟ್ಬಿಡಿ, ಬಿಟ್ಬಿಡಿ ಸರ್. ಸರ್ ಬರ್ರಿ ಬರ್ರಿ ಬರ್ರಿ.
ಕೊಲ್ಲಾಪುರ ಮೊನೋಗ್ರಾಫ್ ಅಂತೇಳಿ ಒಂದು ಕಂಪ್ನಿ, ಕೊಲ್ಲಾಪುರದಿಂದ ನಾವು ಮೊನೋಗ್ರಾಫ್ ಕಂಪ್ನಿಯಿಂದ ನಾವು ಒಂದು ಮಷಿನ್ ಪರ್ಚೇಸ್ ಮಾಡೋದು. ಪರ್ಚೇಸ್ ಮಾಡಿ ಅದನ್ನ ಪ್ರತಿ ಐದು ಎಡಿಷನ್ನು ನಾವು ಪ್ರಿಂಟ್ ಮಾಡಿ ಅದನ್ನ ಫುಲ್ ಪ್ಯಾಕಿಂಗ್ ಮಾಡಿ ಕಳ್ಸೋ ಜವಾಬ್ದಾರಿ ಅವ್ರಿಗೆ ಬಿಡ್ತೀವಿ ನಾವು. ನಿಮ್ಮ ಮನೆ ಮುಟ್ಟುವವರೆಗೂ ಅವರು ನಾವು ಒಂದು ಅವರೊಂದು ಕಾಪೀಸನ್ನು ನಾವು ಅವ್ರು ಕೇಳ್ತಾರೆ, ಇಲ್ಲ ನಮಗೊಂದು ಎರಡು ಸಾವಿರ ಕಾಪಿ ನಮಗೆ ಡೈಲಿ ಸೆಂಡ್ ಮಾಡಿರಿ. ಒಂದು ಎರಡು ಸಾವಿರ ಕಾಪಿ ನಾವು ಅವ್ರ ಹೆಸರಲ್ಲೇ ಬಂಡಲ್ ಮಾಡಿ ನಾವು ಅವ್ರಿಗೆ ವೆಹಿಕಲ್ ಮುಖಾಂತರ ಅವ್ರಿಗೆ ನಾವು ಕಾಪೀಸನ್ನು ನಾವು ಕಳಿಸ್ಕೊಡ್ತೀವಿ. ಅವರು ಅದನ್ನ ಅಪ್ರಾಕ್ಸಿಮೇಟ್ಲಿ ಅದು ಬಂದು ಅವ್ರು ತೊಗೊಂಡಾಗ ಅವರು ಈ ಡೈರೆಕ್ಟ್
ನಾಲ್ಕು ಡಿಪಾರ್ಟ್ಮೆಂಟ್ ಹೇಳಿದ್ರು ಅವರು.
ಫಸ್ಟ್ ನಾಲ್ಕು ಡಿಪಾರ್ಟ್ಮೆಂಟ್.
ಅವರೆಲ್ಲ ನಾವು ಹಂತಕ್ಕೆ ಹೋದಾಗ ಮಾತ್ರ ಇಪ್ಪತ್ನಾಲ್ಕು ತಾಸು ಆಗ್ತದೆ, ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ.
ಈಗ ನೀರಿಗೆ ಮಿಕ್ಸ್ ಆಗಂಗಿಲ್ಲ. ನೀವು ಆಯಿಲ್ ಒಂದು ಡ್ರಾಪ್ ನೀವು ನೀರಾಗ ಬಿಡ್ರಿ, ನೀರಿಗೆ ಮಿಕ್ಸ್ ಆಗಂಗಿಲ್ಲ. ಅದೇ ನೀವು ನೀರು ಬಿಟ್ಟಂದ್ರೆ ಮಿಕ್ಸ್ ಆಗ್ತದೆ, ಹೌದಾ? ಮಾಡ್ಬೇಕು ಅದಕ್ಕೆ ಅಂತ ಹೇಳಿ ನೀರನ್ನ ಕೊಟ್ಟಿರ್ತಾರೆ. ಓಕೆ, ಆಯ್ತಾ? ಈಗ ಟೆಸ್ಟಿಂಗ್ ನೋಡೋದ್ರಿ, ಇದೇ ಪ್ಯೂರ್ ಅಲ್ಯೂಮಿನಿಯಂ ಪ್ಲೇಟ್. ಓಕೆ, ಇದು ಫುಲ್ ಬ್ಲ್ಯಾಕ್ ಇದೆ, ಈಗ ನಿಮ್ಗೆ ಏನು ಕಾಣ್ತಾ ಇಲ್ಲ. ಈಗ ಇದ್ರ ಮೇಲೆ ಪ್ರಿಂಟ್ ಆಗ್ತೈತ್ರಿ, ಲೇಸರ್ ಪ್ರಿಂಟ್ ಇಂದ ಇದ್ರ ಮೇಲೆ ಎಲ್ಲ ಅಕ್ಷರ ಪ್ರಿಂಟ್ ಆಗ್ತದೆ. ಇದೇ ಪ್ರಿಂಟ್ ಅನ್ನ ನಾವು ಪೇಪರ್ ಮೇಲೆ ಪ್ರಿಂಟ್ ಹಾಕ್ತೀವಿ. ಇದು ನಮ್ಗೆ ಮಷೀನ್ ನೋಟ್ ಮಾಡ್ತೀವಿ ಈ ಪ್ಲೇಟ್. ನಾವೇನ್ ಪಿ ಡಿ ಎಫ್ ರೆಡಿ ಮಾಡಿದ್ವಿ ಈಗ ಅಲ್ಲಿ ಅವ್ರು ಕಳ್ಸಿರೋದು ಇದ್ರೊಳಗಡೆ ಪ್ರಿಂಟ್ ಹಾಕೈತ್ರಿ. ಇದೇ ಪ್ರತಿ ನಮಗೆ ಎಡಿಷನ್ ವೈಸ್ ನಾವು ಚೇಂಜ್ ಮಾಡ್ತೀವಿ. ಹೌದ್ರಿ? ಐದು ಎಡಿಷನ್ಸ್ಗೆ ನಾವು ಚೇಂಜ್ ಮಾಡ್ತೀವಿ. ಈ ಥರ
ಪ್ಲೇಟ್ ಒಂದೇ ಸತಿ ಯೂಸ್ ಆಗಿ.
ಹೌದ್ರಿ, ಒಂದ್ಸಲ ಯೂಸ್. ಹಾ, ರೆಡಿ ಮಾಡ್ತೇವ್ರಿ. ಈಗ ನಿಮ್ಗೆ ತೋರಿಸ್ತೀವಿ, ನಿಮ್ಗೆ ಹೆಂಗ ರೆಡಿ ಆಗ್ತೈತಿ ಅಂತ ಬಿಟ್ಟು ತೋರಿಸ್ತೀವಿ. ಓಕೆ, ಈ ಥರ ಹಾಕಿರತ್ರಿ.
ರೆಡಿ ಮಾಡ್ಕೊಂಡು ಆಮೇಲೆ.
ಓಕೆ, ಹೆಂಗ್ ಪ್ರಿಂಟ್ ಆಗ್ತೈತಿ ತೋರಿಸ್ತೀವಿ ನಿಮ್ಗೆ. ಒಂದು ಒಂದು ನಿಮಿಷ ಇಪ್ಪತ್ತು ಸೆಕೆಂಡ್ ಬೇಕ್ರಿ ಒಂದು ಪ್ಲೇಟ್ ಫುಲ್ ಪ್ರಿಂಟ್ ಆಗಿ ಬರಾಕೆ. ಒಂದು ನಿಮಿಷ ನಮಗೆ ಒಳಗಡೆ ಲೇಸರ್ ಮುಖಾಂತರ ಪ್ರಿಂಟ್ ಆಗ್ತದೆ.
ಈ ಕಡೆ ಸ್ವಲ್ಪ.
ಒಂದು ಈ ತರ ನಾಲ್ಕು ಕಲರ್ ಇರ್ತಾವ.
ಆ ಕವರನ್ನ ನಾವು ಈಗ ಕ್ರಿಯೇಟ್ ಮಾಡ್ಬೇಕು. ಈಗ ಅವರು ಸಹ್ಯಾನ ಮಾಡಿದ್ರು. ಈಗ ಇನ್ನೊಂದು ಬ್ಲ್ಯಾಕ್.
ಎಲ್ರಿಗೂ ನಮಸ್ಕಾರ. ನಾವು ಸಾಲಿಮಠ್ ಆಂಗ್ಲ ಮಾಧ್ಯಮ ಶಾಲೆ ಮನ್ಸೂರ್, ಈ ಶಾಲೆಯ ವತಿಯಿಂದ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಈ ಒಂದು ವಿಜಯವಾಣಿ ಪ್ರಿಂಟಿಂಗ್ ಪ್ರೆಸ್ಸಿಗೆ ಬಂದಿದ್ದೀವಿ. ಸೊ ಈ ಒಂದು ಪ್ರಿಂಟಿಂಗ್ ಪ್ರೆಸ್ ನೋಡಲು ಆ, ಸಹಾಯ ಮಾಡಿದಂಥ, ತುಂಬ ಅವರ ಮನಸ್ಸಿಂದ ನಮಗೆ ಸಹಾಯ ಮಾಡಿದಂಥ ಆ, ಸಿದ್ದು ಸರ್ ಆಗಲಿ, ಮತ್ತು ವಿನಯ್ ಸರ್ ಆಗಲಿ, ಹಾಗೆ ಫೋಟೋಗ್ರಾಫರ್ ಆದಂಥ Shiva Shiv sir ಇವರು ತುಂಬಾ ನಮಗೆ ಸಹಾಯ ಮಾಡಿದರು. ಇಲ್ಲಿ ಬರೋಕ್ಕೆ ಅವರೇ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದು ಒಳಗಡೆ ಎಲ್ಲ ಪರಿಚಯ ಮಾಡಿಸಿ, ಆ, ಮಕ್ಕಳಿಗೆ ಏನೇನು ಮಾಡ್ತಾರೆ, ಯಾವ ಥರ ಈ ಪ್ರಿಂಟಿಂಗ್ ಪ್ರೊಸೆಸ್ಸನ್ನು ಮಾಡಲಾಗ್ತದೆ ಅನ್ನುವಂಥ ಒಂದು ಮಾಹಿತಿಯನ್ನ ಮೊದಲು ಎಲ್ರಿಗೂ ವಿಸ್ತಾರವಾಗಿ ಹೇಳಿದರು. ಆಮೇಲೆ ಒಳಗಡೆ ಪ್ರಿಂಟಿಂಗ್ ಪ್ರೆಸ್ ಒಳಗಡೆ ಕರ್ಕೊಂಡೊಂದು ಅಲ್ಲಿಂದ ಯಾವ್ಯಾವ ಥರ ಪ್ರೊಸೆಸ್ ಆಗುತ್ತೆ, ಫಸ್ಟ್ ಏನು ಯೂಸ್ ಮಾಡ್ತಾರೆ, ಆಮೇಲೆ ಪೇಪರ್ಸ್ ಯಾವ ಥರ ಇರುತ್ತೆ, ಪೇಪರ್ ಕ್ವಾಲಿಟಿ ಹೇಗೂ ಹೇಗೆ ಇರುತ್ತೆ, ಅದನ್ನ ಎಲ್ಲಿಂದ ಪೇಪರ್ಸ್ ತರಿಸ್ತಾರೆ, ಸೊ ಅದನ್ನ ಅಂತ ಬಗ್ಗೆ ಪ್ರತಿಯೊಂದು ಮಾಹಿತಿ ಮಾಹಿತಿಯನ್ನ ವಿನೋದ್ ಸರ್ ನಮಗೆ ಕೊಟ್ಟರು. ಸೊ ಇದರಿಂದ ನಮ್ಮ ಮಕ್ಕಳಿಗೆ ಆ, ನಾ- ಬಹುಶಃ ನಾವು ಸಹ ನಮ್ಮ ಎಜುಕೇಶನ್, ನಾವು ಸ್ಟೂಡೆಂಟ್ ಇದ್ದಾಗಿಂದಲೂ ಈಗಿನವರೆಗೆ ಇಂಥ ಒಂದು ಅವಕಾಶ ನಮಗೆ ಸಿಕ್ಕಿರಲಿಲ್ಲ. ಸೊ ಈ ಅವಕಾಶವನ್ನು ಒದಗಿಸಿಕೊಟ್ಟಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನಮ್ಮ ಶಾಲೆಯ ವತಿಯಿಂದ, ನಮ್ಮ ಪ್ರಾಂಶುಪಾಲರ ವತಿಯಿಂದ, ಆ, ನಮ್ಮ ಮ್ಯಾನೇಜ್ಮೆಂಟ್ ವತಿಯಿಂದ ಹಾಗೂ ಮಕ್ಕಳ ವತಿಯಿಂದ ನಾ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸ್ತೀನಿ. ಆ, ಇದರ ಜೊತೆಗೆ ಮತ್ತೆ ಈ ಶ ಈ ಒಂದು ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಯಾವ ರೀತಿ ಅದನ್ನ ಸರಬರಾಜು ಮಾಡಲಾಗುತ್ತೆ, ಆಮೇಲೆ ಎಷ್ಟು ಡಿಪಾರ್ಟ್ಮೆಂಟ್ ಇದರಲ್ಲಿ ಬರುತ್ತೆ, ಯಾವ್ಯಾವ ಡಿಪಾರ್ಟ್ಮೆಂಟ್ ಯಾವ ತರ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ಅವರು ವಿಸ್ತಾರವಾಗಿ ತುಂಬಾ ಸೊಗಸಾಗಿ ನಮಗೆಲ್ರಿಗೂ ಹೇಳಿಕೊಟ್ರು. ಆ, ಇದಕ್ಕೆ ಆಮ್, ಕಾರಣೀಭೂತರಾದಂಥ ಆ, ಆನಂದ್ ಸಂಕೇಶ್ವರ್ ಆಗಿರ್ಬೋದು, ಆ, ವಿಜಯ್ ಸಂಕೇಶ್ವರ್ ಅವರಾಗಿರ್ಬೋದು, ಆ ಸರ್ಗೆ ನಾನು ತುಂಬಾ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಆ, ಅರ್ಪಿಸಲು ಬಯಸ್ತೀನಿ. ಯಾಕಂದ್ರೆ ಅವರಿಲ್ಲದೆ ಹೋದ್ರೆ ನಮಗೆ ಇದು ಒಂದು ಆ, ನೋಡುವಂತ ಅವಕಾಶ ನಮಗೆ ಖಂಡಿತ ಸಿಗ್ತಾ ಇರಲಿಲ್ಲ. ಸೊ ಇದಕ್ಕೆ ಮತ್ತೊಮ್ಮೆ ನಾ ಎಲ್ಲ ಸಿಬ್ಬಂದಿಯವರಿಗೂ, ಎಲ್ಲ ಮ್ಯಾನೇಜ್ಮೆಂಟ್ ಟೀಮ್ಗೂ ನಾನು ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಆ, ಆ, ವ್ಯಕ್ತಪಡಿಸುತ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಥಮ್ ಸಾಲಿಮಠ ಅಂತ. ನಾವು ಸಾಲಿಮಠ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಧಾರವಾಡದಿಂದ ಬಂದೀವ್ರಿ ಇಲ್ಲಿ. ಇದು ಫಸ್ಟ್ ಆಫ್ ಆಲ್ ನಾ ವಿಜಯ್ ಸಂಕೇಶ್ವರ್ ಸರ್ಗೆ ಮತ್ತು ಆನಂದ್ ಸಂಕೇಶ್ವರ್ ಸರ್ ಸರಿಗೆ thanks thank you ಹೇಳ್ತೀನಿ ರೀ. ಯಾಕಂದ್ರೆ ನಮಗೆ ಇಲ್ಲಿ ಫ್ಯಾಕ್ಟ್ರಿ ಒಳಗೆ ವಿಸಿಟ್ ಮಾಡಕ ಅನುಮತಿ ಕೊಟ್ಟಾರ. ಮತ್ತು ನಾನು ಇಲ್ಲಿ ಬಂದ್ಮೇಲೆ ಎಲ್ಲ ಸ್ವಲ್ಪ ನಮಗೆ ವಿನಯ್ ಸರ್ ಆಗಲಿ, ನಮ್ಗೆ ಇಲ್ಲಿ ಒಳಗೆ ಬಂದ ಕೂಡೆ ರಷ್ಯಾದಿಂದ ಅದು ಪೇಪರ್ ರೋಲ್ ಬರೋದು, ಆಮೇಲೆ ನಾವು ಒಳಗೆ ಹೋದ್ಮೇಲೆ ಅಲ್ಲಿ ಸಿ ಪಿ ಟಿ ಒಳಗೆ ಪೇಪರ್ ಹೆಂಗೆ ಪ್ರಿಂಟ್ ಆಕೈತಿ ಎಲ್ಲ ನಮ್ಗೆ ಹೇಳ್ಕೊಟ್ಟಿದ್ರು. ಆಮೇಲೆ ನಮ್ಮ ಎಲ್ಲರಿಗೂ ಒಂದೊಂದು ಪೇಪರ್ ಕಾಪಿ ಕೊಟ್ರು. ಖುಷಿ ಆತು.
ನನ್ನ ಹೆಸರು ಸಂಪ್ರಿಯಾ ಪಿ ಶೇಟ್ ಅಂತ. ನಾನು ಶಾಲಿಮಠ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಧಾರವಾಡದಿಂದ ಬಂದಿದ್ದೀನಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಮ್ಗೆ ಇಲ್ಲಿ ಬರೋಕ್ಕೆ, ಈ ವಿಜಯವಾಣಿ ಪ್ರಿಂಟಿಂಗ್ ಪ್ರೆಸ್ ಬಂದು ನೋಡ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಂತ ವಿಜಯ್ ಸಂಕೇಶ್ವರ್ ಸರ್ ಹಾಗೂ ಆನಂದ್ ಸಂಕೇಶ್ವರ್ ಸರ್ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಾವು ಇಲ್ಲಿ ಬಂದಾಗ ಮೊದಲನೇದಾಗಿ ನೋಡಿದ್ದು ಇಲ್ಲಿ ಪೇಪರ್ ಸ್ಟಾಕ್ಸ್ ಬರೋದು ರಷ್ಯಾ ಇಂದ. ಮತ್ತೆ ಇಲ್ಲಿ ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ಏನಾದ್ರೂ ಲಿಮಿಟೆಡ್ ಸ್ಟಾಕ್ಸ್ ಖಾಲಿ ಆಗ್ತಿದೆ ಅಂದ್ರೆ ಮೂರ್ ತಿಂಗಳ ಮುಂಚೆನೆ ಅವರು ಆರ್ಡರ್ ನ ಕೊಟ್ಟಿರ್ತಾರೆ. ಇಲ್ಲಿ ಟ್ವೆಲ್ ಪೇಜಸ್, ಒನ್ ಪೇಪರ್ ಇಂದ ಟ್ವೆಲ್ ಪೇಜಸ್ ಆಗತ್ತೆ. ಪೇರಿಂಗ್ ಮಾಡ್ತಾರೆ, ಅಂದ್ರೆ ಬೇರೆ ಕಡೆಯಿಂದ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅದಕ್ಕೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಹಾಕಿ ಪೇರಿಂಗ್ ಮಾಡೋರು ಇವರೇ. ಹಾಗೂ ಇಲ್ಲಿ ಒಂದು ಪೇಪರ್ಸ್ಗೋಸ್ಕರನೇ ಒಂದು ಗೋಡೌನ್ ಇದೆ. ಒಂದ್ ಒಂದ್ ಪೇಪರ್ ಇಂದ ಟ್ವೆಂಟಿ ಒಂದ್ ರೋಲ್ ಇಂದ twenty five thousand copies ready ಆಗತ್ತೆ ನಮ್ಗೆ. ಇಲ್ಲಿಂದ ಕಾರವಾರ, ಗದಗ್, ಹಾವೇರಿ ಮತ್ತೆ ಬೇರೆ ಸಿಟಿಗಳಿಗೂ ಆ ಪ್ರೊಡಕ್ಷನ್ ಮಾಡ್ತಾರೆ. ನೈಂಟಿ ತೌಸಂಡ್ ಕಾಪೀಸ್ ನ ಡೈಲಿ ಪ್ರೊಡ್ಯೂಸ್ ಮಾಡ್ತಾರೆ ಇವರು. ಇವ್ರದೊಂದು ಕೊಲ್ಲಾಪುರ್ ಮೊನೋಗ್ರಫಿ ಕಂಪನಿ ಅಂತ ಇದೆ. ಅದು ಟ್ವೆಂಟಿ ಫೋರ್ ಅವರ್ಸ್ ವರ್ಕಿಂಗ್ ಇರುತ್ತೆ. ಈ ವಿಜಯವಾಣಿ ಪ್ರೆಸ್ ಇದು ಟ್ವೆಂಟಿ ಫೋರ್ ಅವರ್ಸ್ ವರ್ಕಿಂಗ್ ಅಲ್ಲಿ ಇರುತ್ತೆ. ಮತ್ತೆ ನಾವು ಒಂದು ಸಿ ಟಿ ಪಿ ರೂಮ್ ಅಂತ ನೋಡಿದ್ವಿ ಇಲ್ಲಿ. ಆ ಸಿ ಟಿ ಪಿ ರೂಮ್ ಅಂದ್ರೆ ಕನ್ ಕಂಪ್ಯೂಟರ್ ಟೂಲ್ ಪ್ಲೇಟ್ ರೂಮ್ ಅಂತ. ಇಲ್ಲಿ ಯೂಸ್ ಆಗೋ plate forty two G S M ಇರುತ್ತೆ. ಮತ್ತೆ ಫೋರ್ ಕಲರ್ಸ್ ಯೂಸ್ ಮಾಡ್ತಿದ್ದಾರೆ ಇವರು. ಅದು ಒಂದು ಜೆಂಟಿನ agenda yellow and black colour. ಒಂದ್ ಪ್ಲೇಟ್ ಇದಾಗಕ್ಕೆ ಒನ್ ಪಾಯಿಂಟ್ ಟ್ವೆಂಟಿ ಮಿನಿಟ್ಸ್ ನ ಯೂಸ್ ಇದಾಗತ್ತೆ. ಮತ್ತೆ ಈ ಪ್ಲೇಟ್ ನ ಒಂದ್ ಪ್ಲೇಟ್ ನ ಕಾಸ್ಟ್ ಬಂದು ಟೂ ಟ್ವೆಂಟಿ ರುಪೀಸ್ ಆಗಿರುತ್ತೆ. ಮತ್ತೆ ಮಷೀನ್, ಯಾವ ಮಷೀನ್ ಯೂಸ್ ಮಾಡ್ತಿದಾರಲ್ಲ ಅದ್ ಬಂದ್ಬಿಟ್ಟು one point forty eight lakh rupee forty eight lakh rupees. Printing cost ಅಂದ್ರೆ ಇವ್ರು ಪ್ರಿಂಟಿಂಗ್ ಮಾಡೋದಕ್ಕೆ ಕಾಸ್ಟ್ ಬಂದು ತರ್ಟಿ ಟೂ ರುಪೀಸ್ ಇದೆ. ಬಟ್ ಅವ್ರು ನಮ್ಗೆ ಸಪ್ಲೈ ಮಾಡ್ತಿರೋದು ಫೈವ್ ರುಪೀಸ್. ಅಂಡ್ ಒಂದ್ ರೋಲ್ ಇಂದ ಟ್ವೆಂಟಿ ಫೈವ್ ತೌಸಂಡ್ ಪೇಪರ್ಸ್ ಇದಾಗತ್ತೆ. ಮತ್ತೆ ಇಲ್ಲಿ ಪ್ರಿಂಟಿಂಗ್ ಗೆ ಯೂಸ್ ಮಾಡ್ತಿರೋ ಮಷೀನ್ ಬಂದು ಟ್ವೆಲ್ ಕ್ರೋರ್ ರುಪೀಸ್. ಅಂಡ್ ಈ ಮಷಿನ್ ನಮ್ ಈ ಮಷಿನ್ ಯಾವ್ದು ಪ್ರಿಂಟ್ ಮಾಡುತ್ತಲ್ಲ ಅದ್ರ ಸ್ಪೀಡ್ ಬಂದು ಟ್ವೆಂಟಿ ಏಟ್ ತೌಸಂಡ್. ಒನ್ ಮಿನಿಟ್ಗೆ ಫೈವ್ ಹಂಡ್ರೆಡ್ ಕಾಪೀಸ್ ನ ಪ್ರಿಂಟ್ ಮಾಡುತ್ತೆ. ಹಾಗೂ ಇದು ಆ ಮಷೀನ್ ನ ಮಿನಿಮಮ್ ಸ್ಪೀಡ್ ಬಂದ್ಬಿಟ್ಟು ಟ್ವೆಂಟಿ ಫೈವ್ ತೌಸಂಡ್. ಹಾಗೆ ನಮ್ಗೆ ಇಲ್ಲಿ ಬಂದ ತಕ್ಷಣ ಲೈಕ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದಂತ, ಆ ಎಲ್ಲ ಹೇಳ್ಕೊಟ್ಟಂತ ವಿನಯ್ ಸರ್ ಅವ್ರಿಗೆ ತುಂಬಾ thank you. And ನಮ್ನ ಇಲ್ಲಿ ಅವರ ಸಮಯ ಬಿಟ್ಟು ನಮ್ಗೆ ಇಲ್ಲಿ ಕರ್ಕೊ ಬಂದಿರುವಂತ ಸಿದ್ದನ್ ಗೌಡ ಸರ್ ಹಾಗೂ ಶಿವಲಿಂಗ್ ಸರ್ ಅವ್ರಿಗೂ thank you.
Myself Darshan Nitte. I am studying in Salimath English Medium School. Today we visited V R L Media Limited. I am thankful for Vijayanand sir and Anand sir because they give us opportunity to visit their factory. So I heartily thank thank to them. Also.
No ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.